ಅಸ್ತಮಾ ಇದ್ದರೆ ನೀವೇನು ಊಟ ಮಾಡ್ಬೋದು, ಇದು ಊಟ ಮಾಡಿದರೆ ನಿಮಗೆ ಅಸ್ತಮಾ ತೊಂದರೆ ಕಡಿಮೆ ಆಗುತ್ತೆ, ಕೇಳೋಣ.
ರೋಗಿಗಳಿಗೆ ಉತ್ತಮ ಆಹಾರದ ಬಗ್ಗೆ ಮಾತನಾಡೋಣ. ಅಸ್ತಮಾವನ್ನು ಸಂಪೂರ್ಣವಾಗಿ ಗುಣಪಡಿಸುವ ನಿರ್ದಿಷ್ಟ ಆಹಾರ ಇಲ್ಲದಿದ್ದರೂ, ಸರಿಯಾದ ಆಹಾರವು ರೋಗಲಕ್ಷಣಗಳನ್ನು ನಿರ್ವಹಿಸಲು, ದಾಳಿಗಳನ್ನು ಕಡಿಮೆ ಮಾಡಲು ಮತ್ತು ಶ್ವಾಸಕೋಶದ ಕಾರ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಉರಿಯೂತ ನಿರೋಧಕ ಆಹಾರಕ್ರಮವನ್ನು ಅನುಸರಿಸುವುದು ಉತ್ತಮ ಮಾರ್ಗ. ಸೇವಿಸಬೇಕಾದ ಪ್ರಮುಖ ಆಹಾರಗಳು. ಉರಿಯೂತವನ್ನು ಕಡಿಮೆ ಮಾಡುವ ಆಹಾರಗಳ ಮೇಲೆ ಗಮನ ಹರಿಸಿ. ಹಣ್ಣುಗಳು ಮತ್ತು ತರಕಾರಿಗಳು. ಇವುಗಳಲ್ಲಿ ವಿಟಮಿನ್ಗಳು ಮತ್ತು ಆಯಂಟಿಆಕ್ಸಿಡೆಂಟ್ಗಳು ಸಮೃದ್ಧವಾಗಿವೆ. ವಿಟಮಿನ್ ಸಿ ಇರುವ ಕಿತ್ತಳೆ ಮತ್ತು ಸ್ಟ್ರಾಬೆರಿ, ವಿಟಮಿನ್ ಇ ಇರುವ ಬಾದಾಮಿ ಮತ್ತು ಅವಕಾಡೊ ಹಾಗೂ ಬೀಟಾ ಕ್ಯಾರೋಟಿನ್ ಇರುವ ಕ್ಯಾರೆಟ್ ಮತ್ತು ಪಾಲಕ್ ಸೊಪ್ಪನ್ನು ಹೆಚ್ಚಾಗಿ ಸೇವಿಸಿ. ಸೇಬು ಮತ್ತು ದಾಳಿಂಬೆ ಕೂಡ ಬಹಳ ಒಳ್ಳೆಯದು. ಒಮೆಗಾ-3 ಫ್ಯಾಟಿ ಆಸಿಡ್ಗಳು, ಇವು ಉರಿಯೂತವನ್ನು ಕಡಿಮೆ ಮಾಡುತ್ತವೆ. ಸಾಲ್ಮನ್, ಮ್ಯಾಕೆರೆಲ್ನಂತಹ ಮೀನುಗಳು ಅಥವಾ ಸಸ್ಯ ಆಧಾರಿತ ಮೂಲಗಳಾದ ಅಗಸೆ ಬೀಜಗಳು ಮತ್ತು ಚಿಯಾ ಬೀಜಗಳನ್ನು ಸೇವಿಸಿ. ಧಾನ್ಯಗಳು, ಓಟ್ಸ್, ಕ್ವಿನೋವಾ ಮತ್ತು ಗೋಧಿ ಪಾಸ್ಟಾದಂತಹ ಧಾನ್ಯಗಳು ಫೈಬರ್ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತವೆ. ಗಿಡಮೂಲಿಕೆಗಳು ಮತ್ತು ಮಸಾಲೆಗಳು. ಅರಿಶಿನದಲ್ಲಿನ ಕರ್ಕ್ಯುಮಿನ್ ಮತ್ತು ಶುಂಠಿಯು ಉರಿಯೂತ ನಿರೋಧಕ ಗುಣಗಳನ್ನು ಹೊಂದಿವೆ, ಇದು ರೋಗಲಕ್ಷಣಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವಿಟಮಿನ್ ಡಿ ಮತ್ತು ಮೆಗ್ನೀಸಿಯಮ್. ಕಡಿಮೆ ವಿಟಮಿನ್ ಡಿ ಮಟ್ಟಗಳು ಅಸ್ತಮಾವನ್ನು ಹೆಚ್ಚು ತೀವ್ರಗೊಳಿಸಬಹುದು, ಹಾಗಾಗಿ ಮೀನು, ಮೊಟ್ಟೆ ಮತ್ತು ಹಾಲು ಸೇವಿಸಿ. ಮೆಗ್ನೀಸಿಯಮ್ ನಿಮ್ಮ ಶ್ವಾಸಕೋಶದ ಸ್ನಾಯುಗಳನ್ನು ಸಡಿಲಗೊಳಿಸಲು ಸಹಾಯ ಮಾಡುತ್ತದೆ. ಕುಂಬಳಕಾಯಿ ಬೀಜ ಮತ್ತು ಪಾಲಕ್ನಲ್ಲಿ ಮೆಗ್ನೀಸಿಯಮ್ ಅಧಿಕವಾಗಿರುತ್ತದೆ. ದೂರವಿಡಬೇಕಾದ ಅಥವಾ ಕಡಿಮೆ ಮಾಡಬೇಕಾದ ಆಹಾರಗಳು. ಕೆಲವು ಆಹಾರಗಳು ಅಸ್ತಮಾ ರೋಗಲಕ್ಷಣಗಳನ್ನು ಪ್ರಚೋದಿಸಬಹುದು. ಸಲ್ಫೈಟ್ಗಳು, ಇದು ವೈನ್, ಒಣಗಿದ ಹಣ್ಣುಗಳು ಮತ್ತು ಸಂಸ್ಕರಿಸಿದ ಆಹಾರಗಳಲ್ಲಿ ಕಂಡುಬರುವ ಸಂರಕ್ಷಕ. ಇದು ಕೆಲವರಲ್ಲಿ ಅಸ್ತಮಾ ದಾಳಿಯನ್ನು ಪ್ರಚೋದಿಸಬಹುದು. ಸಂಸ್ಕರಿಸಿದ ಮತ್ತು ಹೆಚ್ಚಿನ ಕೊಬ್ಬಿನ ಆಹಾರಗಳು. ಫಾಸ್ಟ್ ಫುಡ್, ಕರಿದ ಆಹಾರಗಳು ಮತ್ತು ಸಕ್ಕರೆ ಪಾನೀಯಗಳು ದೇಹದಲ್ಲಿ ಉರಿಯೂತವನ್ನು ಹೆಚ್ಚಿಸುತ್ತವೆ ಮತ್ತು ಸ್ಥೂಲಕಾಯಕ್ಕೆ ಕಾರಣವಾಗುತ್ತವೆ. ಗ್ಯಾಸ್ ಉತ್ಪಾದಿಸುವ ಆಹಾರಗಳು. ಗ್ಯಾಸ್ ಮತ್ತು ಉಬ್ಬರದಿಂದ ಉಸಿರಾಟ ಕಷ್ಟವಾಗಬಹುದು. ಬೀನ್ಸ್ ಮತ್ತು ಕಾರ್ಬೋನೇಟೆಡ್ ಪಾನೀಯಗಳನ್ನು ಕಡಿಮೆ ಮಾಡಿ. ಸಾಮಾನ್ಯ ಅಲರ್ಜಿನ್ಗಳು. ನಿಮಗೆ ಆಹಾರ ಅಲರ್ಜಿ ಇದ್ದರೆ, ಅದನ್ನು ಪ್ರಚೋದಿಸುವ ಆಹಾರಗಳನ್ನು ಗುರುತಿಸಿ ತಪ್ಪಿಸಿ. ಡೈರಿ, ಮೊಟ್ಟೆ, ಗೋಧಿ ಮತ್ತು ಕೆಲವು ಕಾಯಿಗಳು ಸಾಮಾನ್ಯವಾಗಿ ಅಲರ್ಜಿಯನ್ನು ಉಂಟುಮಾಡುತ್ತವೆ. ನೆನಪಿನಲ್ಲಿಡಬೇಕಾದ ವಿಷಯಗಳು. ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಿ. ಅತಿಯಾದ ತೂಕವು ಅಸ್ತಮಾ ರೋಗಲಕ್ಷಣಗಳನ್ನು ಹದಗೆಡಿಸುತ್ತದೆ. ವೈಯಕ್ತಿಕ ವಿಧಾನ. ಪ್ರತಿಯೊಬ್ಬರಿಗೂ ಆಹಾರದ ಪರಿಣಾಮ ಬೇರೆ ಬೇರೆಯಾಗಿರುತ್ತದೆ. ನಿಮ್ಮ ದೇಹಕ್ಕೆ ಯಾವ ಆಹಾರ ಸರಿಹೊಂದುತ್ತದೆ ಎಂದು ಗಮನಿಸಿ. ವೃತ್ತಿಪರರ ಸಲಹೆ. ಯಾವುದೇ ದೊಡ್ಡ ಆಹಾರ ಬದಲಾವಣೆಗಳನ್ನು ಮಾಡುವ.